Bhadravathiಯಲ್ಲಿ ಗೋವು ಕಳ್ಳರ ಹಾವಳಿ ಹೆಚ್ಚಾಗಿದೆ. ಇದೀಗ ಪಟ್ಟಣದ Railway station ಬಳಿಯಲ್ಲಿ ಚಾಮೇಗೌಡ ಲೈನ್ ವಾಸಿ ಸುಬ್ರಹ್ಮಣ್ಯ ಅವರಿಗೆ ಸೇರಿದಂತಹ ಆಕಳನ್ನ ಕಳುವು ಮಾಡಲಾಗಿದೆ. ಕಳುವು ಮಾಡಿರುವ ವಿಡಿಯೋ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಬಿಳಿಯ ಬಣ್ಣದ ಆಕಳ ಕೊಂಬನ್ನ ಹಿಡಿದು ವ್ಯಕ್ತಿಯೊಬ್ಬ ವಾಹನದಲ್ಲಿ ತುಂಬಿಸಿಕೊಂಡು ಹೋಗಿರುವ ಘಟನೆ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಆಕಳು 7-8 ತಿಂಗಳು ಗರ್ಭಾವಸ್ಥೆಯಲ್ಲಿದ್ದು, ಆ ಆಕಳನ್ನ ಕಳುವು ಮಾಡಿರುವ ಬಗ್ಗೆ ಹಿಂದೂ ಸಂಘಟನೆ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಗುದ್ದಕ್ಕೆ ಹೋಗಿಲ್ವಲ್ಲ ಅದೇಳು.
ಹಾ, ನಾವು ಓಡ್ಸಕ್ ಹೋದ್ರೆ ಗುದ್ದುತ್ತವೆ.
ಗುದ್ದುತ್ತಿದ್ದೆ. ಸುಬ್ಬಣ್ಣ ಕರೆದ್ರೆ ಹೆಂಗ್ ಬರುತ್ತೆ ಗೊತ್ತಾದು? ಏ ವಾಡಿ ಹೆಂಗ ನಡೆ ಬಂದ್ರೆ ವಾಡಿ ಅಂದ್ರೆ ಸಾಕು, ಓಡ್ ಬರುತ್ತೆ. ಭೂಪತಿ ಸುಬ್ಬಣ್ಣ ನೋಡು ಸಾಕು, ಅಮ್ಮೋ ಅಮ್ಮೋ ಅಂತ ಜೋರಾಗಿ.
ನಂಬರ್ ಏನಾರು ಕಾಣುತ್ತೇನ ಅಪ್ಪಾಜಿ? ಹೆಸರು ಮರ್ತ್ಬಿಟ್ಟೆ.
ಅಜಯ್, ಇಲ್ಲ, ನಂಬರ್ ಕಾಣಿಸ್ತಿಲ್ಲ ಅದ್ರಲ್ಲಿ.
ಅಜಯ್.
03 ಅಂತ ಅವ್ನು ನೋಡಿದ್ನಂತೆ.
ಆ ಇವರು ಕ್ಯಾಂಟೀನ್ ಅವ್ರು ಮಾತಾಡ್ಸಿರ ಒಂದ್ಸರಿ, ಅವ್ರಿಗೆ ಮಾತಾಡ್ಸ್ಬೇಕಿತ್ತು ನಾನು. ಆಯ್ತಾ? ಒಂಚೂರು ಅಲ್ಲಾಡೋದ್.
ಕುಮಾರ ನಿಂತಿದ್ದಾನೆ ನೋಡಲ್ಲಿ, ನೀನು ಕಾಣಬೇಕು.
ಹಾ,
ಭದ್ರಾವತಿ ತಾಲೂಕು ಮತ್ತು ಸುತ್ತಮುತ್ತಲಿನಲ್ಲಿ ಅತಿಯಾಗಿ ಗೋವು ಕಳ್ಳತನವಾಗುತ್ತಿದೆ. ಭದ್ರಾವತಿ ಪೊಲೀಸರು ಕ್ರಮ ಕೈಗೊಂಡಿಲ್ಲ ಎಂದು ಸ್ಥಳೀಯರು ದೂರಿದ್ದಾರೆ.
ಹೇಳದ್ನಲ್ರಿ, ಎಷ್ಟ್ ಸರಿ ಹೇಳ್ತಾರ ಎಲ್ಲರೂ.
ಮೇಡಮ್.
ಗುದ್ದಕ್ಕೆ ಹೋಗಿಲ್ವಲ್ಲ ಅದೇಳು.
ಹಾ, ನಾವು ಓಡ್ಸಕ್ ಹೋದ್ರೆ ಗುದ್ದುತ್ತವೆ.
ಗುದ್ದುತ್ತಿದ್ದೆ. ಸುಬ್ಬಣ್ಣ ಕರೆದ್ರೆ ಹೆಂಗ್ ಬರುತ್ತೆ ಗೊತ್ತಾದು? ಏ ವಾಡಿ ಹೆಂಗ ನಡೆ ಬಂದ್ರೆ ವಾಡಿ ಅಂದ್ರೆ ಸಾಕು, ಓಡ್ ಬರುತ್ತೆ. ಭೂಪತಿ ಸುಬ್ಬಣ್ಣ ನೋಡು ಸಾಕು, ಅಮ್ಮೋ ಅಮ್ಮೋ ಅಂತ ಜೋರಾಗಿ.
ನಂಬರ್ ಏನಾರು ಕಾಣುತ್ತೇನ ಅಪ್ಪಾಜಿ? ಹೆಸರು ಮರ್ತ್ಬಿಟ್ಟೆ.
ಅಜಯ್, ಇಲ್ಲ, ನಂಬರ್ ಕಾಣಿಸ್ತಿಲ್ಲ ಅದ್ರಲ್ಲಿ.
ಅಜಯ್.
03 ಅಂತ ಅವ್ನು ನೋಡಿದ್ನಂತೆ.
ಆ ಇವರು ಕ್ಯಾಂಟೀನ್.